ಹಲೋ ಫ್ರೆಂಡ್ಸ್, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಗದಗ್ ಬೆಟಗೇರಿ ಸ್ಪೆಷಲ್ ಪೂರಿ ಮತ್ತು ಬೆಟಗೇರಿ ಚಟ್ನಿ ತೋರಿಸ್ತಾ ಇದ್ದೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾನು ಪೂರಿ ಮಾಡಲಿಕ್ಕೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ನಷ್ಟು ನಾನು ಗೋಧಿ ಹಿಟ್ಟು, ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಚಿರುಟಿ ರವೆ, ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಮೈದಾ ಹಿಟ್ಟು, ಒಂದು ಸ್ವಲ್ಪ ಎಣ್ಣೆ, ಉಪ್ಪು ಹಾಕಿ ನಾನಿಲ್ಲಿ ಕಲಿಸ್ಬಿಟ್ಟು 1 ಅವರ್ ಇಟ್ಕೊಂಡಿದ್ದೀನಿ. ನೋಡಿ, ಇದು ಈ ಥರ ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಾಗತ್ತೆ ನಮ್ಗೆ ಪೂರಿಗೆ. ಇದು ಚಿರುಟಿ ರವೆ ಹಾಕೋದ್ರಿಂದ ನಮ್ಗೆ ಹಿಟ್ಟಿನಲ್ಲಿ ನೀರಿನ ಅಂಶ ಅನ್ನೋದು ಇರೋದಿಲ್ಲ. ಹಾಗಾಗಿ ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ನಷ್ಟು ಪುಟಾಣಿ, ಹಾಗೆ ಹುರ್ಗಡ್ಲೆ ನಂತರ ಅದನ್ನು ಒಂದು ಅರ್ಧ ಕಪ್ನಷ್ಟು ತೊಗೊಂಡ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ನಾನಿಲ್ಲಿ ಮೊಸರು ಹಾಕ್ಕೋತಾ ಇದ್ದೀನಿ. ಇದು ಮೊಸರು ಹುಳಿ ಇರಬಾರ್ದು, ಸಪ್ಪ ಇರಬೇಕು. ಆ ಥರ ಮೊಸರನ್ನು ನಾವು ಹಾಕಿಬಿಟ್ಟು 1 ಟೀ ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮೊಸರು ಜೊತೆ ಕೈಯಾಡಿಸ್ಕೊಳ್ಳೋಣ. ಆಮೇಲೆ ನಾವೇನು ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ ಪುಟಾಣಿ, ಹುರ್ಗಡ್ಲೆ ಪೌಡ್ರು, ಅದನ್ನು ಹಾಕಿಬಿಟ್ಟು ಅದ್ರ ಜೊತೆ ಚೆನ್ನಾಗಿ ಇದನ್ನು ಕೈಯಾಡಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಕೈಯಾಡಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಇದು ನಾವು ಹುಳಿ ಮೊಸರು ತೊಗೋಬಾರ್ದು. ಇದು ಚಟ್ನಿಗೆ ಸ್ವಲ್ಪ ಸಪ್ಪೆ ಮೊಸರನ್ನು ತೊಗೋಬೇಕು. ಹುಳಿ ಮೊಸರು ತೊಗೊಂಡ್ರೆ ಚಟ್ನಿ ಸ್ವಲ್ಪ ಹುಳಿ ಹುಳಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಸಪ್ಪನ ಮೊಸರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಈ ಥರ ಕಲಸಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ಬೆಟಗೇರಿ ಚಟ್ನಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಈ ಪುಟಾಣಿ ಚಟ್ನಿ. ಇದಕ್ಕೆ ನಾನು ಒಗ್ಗರಣೆ ಹಾಕ್ತಾಯಿದ್ದೇನೆ. ನೋಡಿ, ಇವಾಗ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಅದ್ರ ಜೊತೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಆಮೇಲೆ ಏನೈತಲ್ಲ ಒಂದಿಷ್ಟು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಇದು ಬೆಟಗೇರಿ ಚಟ್ನಿ ಅಂದ್ರೆ ಜಾಸ್ತಿ ಏನು ಟೈಮ್ ತೊಗೊಲ್ಲ, ತುಂಬಾ ಬೇಗ ಮಾಡ್ಕೊಳ್ಳೋವಂಥ ಇದು ರೆಸಿಪಿ. ನೋಡಿ, ಈ ಥರ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಸಣ್ಣ ಕಟ್ ಮಾಡ್ಕೊಂಡಿರುವ ಹಸಿಮೆಣ್ಸಿನ್ಕಾಯಿ, ಒಂದು 4 ಹಸಿಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಖಾರ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಜಜ್ಜೇನು ಹಾಕೋದಿಲ್ಲ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾರೆ. ನೋಡಿ, ಇಲ್ಲಿ ಒಂದು 2 ಉಳ್ಳಾಗಡ್ಡೆನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಇದ್ರ ಜೊತೆ ಹಾಕ್ಕೊಂಡು, ಇದು ಸ್ವಲ್ಪ ಉಳ್ಳಾಗಡ್ಡಿ ಚೆನ್ನಾಗಿ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಬೆಟಗೇರಿಯಲ್ಲಿ ಇದೇ ಥರನ ಚಟ್ನಿ ಮಾಡೋದು. ಇದಕ್ಕೆ ಯಾವುದೇ ಥರ ಮಸಾಲೆ ಆಗಲಿ ಮತ್ತು ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕೋದಿಲ್ಲ. ಇದು ನಾವು.
ಇದು ಬೆಟಗೇರಿಯಲ್ಲಿ ತುಂಬಾ ಫೇಮಸ್ ಆಗಿರುವ ಒಂದು ಪೂರಿ ಜೊತೆ ಚಟ್ನಿ ರೆಸಿಪಿ. ಇದು ಗದಗ ಹತ್ರ ಒಂದು ಬೆಟಗೇರಿ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಇದು ತುಂಬಾ ಫೇಮಸ್ ಆಗಿರುವಂಥ ಒಂದು ಬೆಟಗೇರಿ ಚಟ್ನಿ. ಈ ಗದಗ ಸೈಡೆಲ್ಲ ಬಂದರೆ ಬೆಟಗೇರಿ ಅಲ್ಲಿ ಈ ಥರ ಚಟ್ನಿ ಪೂರಿನ ತಿನ್ಬೋದು ನೋಡಿ. ಇದು ಸಣ್ಣ ಸಣ್ಣ ಫಂಕ್ಷನ್ಗೆಲ್ಲ ಈ ಕಡೆ ತುಂಬಾ ಈ ಥರ ಬೆಟಗೇರಿ ಚಟ್ನಿ ಪೂರಿ ಫಂಕ್ಷನ್ಗೆಲ್ಲ ಮಾಡ್ತಾರೆ. ಹಾಗಾಗಿ ನಾನಿವತ್ತು ಈ ವಿಡಿಯೋದಲ್ಲಿ ಬೆಟಗೇರಿ ಚಟ್ನಿ ಹಾಗೂ ಪೂರಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿ ಕಲರ್ ಈ ಥರ ಚೇಂಜ್ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಅರ್ಶಿಣ ಪುಡಿ ಹಾಕ್ಕೋತಾ ಇದ್ದೀನಿ. ಅರ್ಶಿಣ ಪುಡಿ ಹಾಕ್ಕೊಂಡಿದ್ಮೇಲೆ ಇದಕ್ಕೆ ನೆಕ್ಸ್ಟ್ ನಾವಿಲ್ಲಿ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕಾಗತ್ತೆ. ಅದ್ರ ಜೊತೆ ಸ್ವಲ್ಪ ಇದು ಎಣ್ಣೆಯಲ್ಲಿ ಕಾಯಿಸ್ಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ನಾನು ಅಲ್ಲಿ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಅದ್ರ ಜೊತೆ ಕಾಯಿಸಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ನಾವು ನೀರು ಅದೇನು ಹಾಕೋದಿಲ್ಲ. ಈ ಥರ ಒಂದು ಉಳ್ಳಾಗಡ್ಡಿ ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಚಟ್ನಿ ತುಂಬಾ ಬೇಗ ರೆಡಿ ಆಗುತ್ತೆ. ಈ ಥರ ಮಾಡಿ ಇದಕ್ಕೆ ನಾವು ಬಿಸಿ ಇದ್ದಾಗ ನಾನು ಕಲಸಿಟ್ಕೊಂಡಿರ್ತೇನಲ್ಲ, ಆ ಹಿಟ್ಟು ಹಾಕ್ಕೋಬಾರ್ದು. ಇದೆಲ್ಲ ಪೂರ್ತಿ ನಾವೇನು ಪಲ್ಯ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದು ಪೂರ್ತಿ ತಣ್ಣಗಾಗುವವರೆಗೂ ಇದನ್ನು ಹಾಗೆ ಬಿಡಬೇಕಾಗತ್ತೆ. ಯಾಕಂದ್ರೆ ಬಿಸಿ ಇದ್ದಾಗ ನಾವು ಏನಾದರೂ ಹಿಟ್ಟು ಹಾಕ್ಕೊಂಡ್ರೆ ಗಟ್ಟಿ ಆಗಿಬಿಡುತ್ತೆ. ಇದು ಬೆಟಗೇರಿ ಚಟ್ನಿ ಸ್ಪೆಷಲ್ ಅಂದ್ರೆ ನಾವೇನು ಪುಟಾಣಿ ಹಿಟ್ಟು ಹಾಕ್ಕೊಂಡಿರ್ತೀವಲ್ಲ, ಅದು ಹಿಟ್ಟಿಟ್ಟು ಬರಬೇಕು. ಆ ಥರ ಇದ್ರದ್ದು ಚಟ್ನಿ ಸ್ಪೆಷಲ್ ನೋಡಿ. ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೈಯಾಡ್ಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಕ ಇಟ್ಬಿಡೋಣ. ನೋಡಿ, ಇದು ಇಷ್ಟ ಮಾಡಿ ಇಟ್ಕೊಂಡ್ಬಿಟ್ರೆ ಇವಾಗ ತಣ್ಣಗಾಗಿದೆ. ತಣ್ಣಗಾಗಿದ ಮೇಲೆ, ಪೂರ್ತಿ ತಣ್ಣಗಾಗಿದ ಮೇಲೆ ನಾವೇನು ಕಲಸಿಟ್ಕೊಂಡಿರ್ತೀವಲ್ಲ ಪುಟಾಣಿ ಹಿಟ್ಟು ಹಾಗೂ ಮೊಸರು, ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಣ. ನೋಡ್ಕೊಂಡ್ಬಿಟ್ಟು ನಾವು ನೀರು ಎಷ್ಟು ಬೇಕಷ್ಟು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ನಾವು ಒಲೆ ಮೇಲಿದ್ದಾಗ ಈ ಥರ ಹಿಟ್ಟು ಹಾಕ್ಕೊಂಡ್ರೆ ಗಟ್ಟಿಯಾಗಿ ಒಂಥರ ತುಂಬಾ ಗಟ್ಟಿಯಾಗಿಬಿಡುತ್ತೆ. ಇದು ಸ್ವಲ್ಪ ನೀರು ನೀರಾಗಿರಬೇಕು, ಹಾಗೆ ಹಿಟ್ಟಿಟ್ಟು ಬರಬೇಕು. ಅದ್ರ ಜೊತೆ ಸ್ವಲ್ಪ ಮೊಸರು ಹಾಕಿರ್ತೀವಲ್ಲ, ಸ್ವಲ್ಪ ಲೈಟಾಗಿ ಹುಳಿ, ಸಕ್ಕರೆ, ಸಿಹಿ ಸಿಹಿ, ಇದೊಂಥರ ಈ ಕಡೆ ತುಂಬಾ ಫೇಮಸ್ ಆಗಿರುವಂಥ ಚಟ್ನಿ ರೆಸಿಪಿ. ಒಂದು ಸರಿ ಈ ಥರ ಮಾಡಿಕೊಂಡು ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಬೆಟಗೇರಿ ಚಟ್ನಿ ಅಂತ. ಇದಕ್ಕೆ ಮೇಲೆ ಇನ್ನೂ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡಿಕೊಂಡು ನೋಡಿ, ಈ ಥರ ನಮ್ಗೆ ಇವಾಗ ಚಟ್ನಿ ಅನ್ನೋದು ರೆಡಿ ಆಯಿತು. ನೀರು ನೋಡ್ಕೊಂಬಿಟ್ಟು ಹಾಕ್ಕೋಬೋದು. ಇದು ತುಂಬ ನೀರು ಆಗಿರಬಾರ್ದು, ಹಾಗೆ ತುಂಬ ಗಟ್ಟಿನೂ ಆಗಿರಬಾರ್ದು. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಬಿಟ್ಟು ಇದಕ್ಕೆ ನೋಡ್ಕೊಂಬಿಟ್ಟು ನೀರು ಹಾಕಿಬಿಟ್ಟು ನೋಡಿ, ಈ ಥರ ನಾವು ಕಲಸಿಟ್ಕೊಂಡ್ಬಿಟ್ರೆ ಇವಾಗ ನಮ್ಗೆ ಬೆಟಗೇರಿ ಚಟ್ನಿ ಅನ್ನೋದು ರೆಡಿ ಆಯಿತು. ನೋಡಿ, ಇದು ತುಂಬಾ ಸರಳವಾದ ಒಂದು ಚಟ್ನಿ ರೆಸಿಪಿ. ಇವಾಗ ನೆಕ್ಸ್ಟ್ ಏನೈತೆ ಅಂದ್ರೆ ನಾನಿಲ್ಲಿ ಪೂರಿ ಮಾಡೋದು ತೋರಿಸ್ತೇನೆ ನೋಡಿ. ಹಿಟ್ಟನ್ನು ಈ ಥರ ಚೆನ್ನಾಗಿ ಮಿದ್ಕೊಂಬಿಡೋಣ. ಇನ್ನೊಂದು ಸಲ ಮಿದ್ಕೊಂಡು ಇದು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು, ಅಂದ್ರೆ ನಮ್ಗೆ ತುಂಬಾ ಪೂರಿ ಚೆನ್ನಾಗಿ ಉಬ್ಬಿ ಬರ್ತವೆ. ಈ ಥರ ಹಿಟ್ಟನ್ನು ಚೆನ್ನಾಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಉಂಡೆಯನ್ನು ಮಾಡಿ ಇದನ್ನು ನಾವು ಪೂರಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಇದು ಒಂದೇ ಸೈಜಿಗೆ ಈ ಥರ ಉಳ್ಳಿ ಮಾಡ್ಕೊಂಬಿಟ್ಟು ನೋಡಿ, ಇದಕ್ಕೆ ಹಿಟ್ಟು ಹಚ್ಕೋಬಾರ್ದು. ಹಾಗೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಪೂರಿನ ಯಾವ ಥರ ಲಟ್ಸೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಇದು ತುಂಬಾ ದಪ್ಪ ಆಗಬಾರ್ದು, ಹಾಗೆ ತೆಳ್ಳಗಾಗಬಾರ್ದು. ಒಂದು ಮೀಡಿಯಮ್ ಸೈಜ್ ನಾವು ಈ ಥರ ಪೂರಿ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ರೌಂಡಾಗ ಲಟ್ಟಿಸ್ಕೊಂಡ್ಬಿಟ್ಟು ನಾವು ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಲಟ್ಟಿಸ್ಕೊಂಡ್ಬಿಟ್ಟು ಇವಾಗ ಕಾದಿರೋ ಎಣ್ಣೆಗೆ ನಾನಿಲ್ಲಿ ಪೂರಿ ಹಾಕ್ತಾಯಿದ್ದೇನೆ ನೋಡಿ. ಈ ಥರ ಹಾಕಿಬಿಟ್ಟು ಮೇಲೆ ಸ್ವಲ್ಪ ನಾವು ಎಣ್ಣೆನ ಇದಕ್ಕೆ ಹಾಕಿದರೆ ನೋಡಿ ಎಷ್ಟು ಚೆನ್ನಾಗಿ ಪೂರಿ ಅನ್ನೋದು ಉಬ್ಬಿ ಬರುತ್ತೆ. ಇದೇ ಥರನ ನಾನು ಎಲ್ಲ ಪೂರಿನೂ ಇದೇ ಥರನ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ನಾವು ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಚಿರುಟಿ ರವೆ ಹಾಗೆ ಮೈದಾ ಹಿಟ್ಟು ಹಾಕೋದ್ರಿಂದ ಈ ಥರ ಪೂರಿ ಎಷ್ಟು ಚೆನ್ನಾಗಿ ಬರ್ತಾವಂತ. ಎಲ್ಲ ಮೈದಾ ಹಿಟ್ಟಲ್ಲೇ ಪೂರಿ ಮಾಡ್ತಾರೆ. ನಾನಿವತ್ತು ಗೋಧಿ ಹಿಟ್ಟು ಹಾಕಿಬಿಟ್ಟು ಪೂರಿ ಮಾಡಿ ತೋರಿಸ್ತಾ ಇದ್ದೀನಿ. ಕಲರ್ಗೋಸ್ಕರ ಸಕ್ಕರೆ ಅದೆಲ್ಲ ಹಾಕ್ತಾರೆ. ನಾನು ಇಲ್ಲಿ ಸಕ್ಕರೆ ಅದೇನೂ ಹಾಕಿಲ್ಲ. ಹಾಗೆ ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ ನೋಡಿ ಪೂರಿದು. ನೋಡಿ, ಈ ಥರ ಮೇಲೆ ಎಣ್ಣೆ ಹಾಕೋದ್ರಿಂದ ಪೂರಿ ಉಬ್ಬಿ ಬರ್ತಾವೆ ನಮಗೆ. ನೋಡಿ, ಈ ಥರ ಒಂದು ಸಲ ನೀವು ಚಟ್ನಿ ಜೊತೆ ಈ ಥರ ಪೂರಿ ಮಾಡ್ಕೊಂಡು ನೋಡಿ. ಇದೊಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಪೂರಿ ಜೊತೆ ಸಾಗು ಹಾಗೂ ಬೇರೆ ಥರ ಪಲ್ಯ ಅದೆಲ್ಲ ಮಾಡ್ಕೋತಾರೆ. ಇವತ್ತು ನಾನು ಬೆಟಗೇರಿಯಲ್ಲಿ ಮಾಡುವಂಥ ಬೆಟಗೇರಿ ಚಟ್ನಿ ಹಾಗೂ ಅದ್ರ ಜೊತೆ ಪೂರಿ ಯಾವ ಥರ ಮಾಡೋದಂತ ಹೇಳಿದ್ದೀನಿ. ಇದು ಯಾವ ಥರ ಬಂದಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಇದೇ ಥರನ ನಾನು ಎಲ್ಲ ಪೂರಿನೂ ಎಷ್ಟು ಚೆನ್ನಾಗಿ ಒಂದೊಂದಾಗಿ ಉಬ್ಬಿ ಬರ್ತಾ ಇದೆ ಅಂತ ನೋಡಿ. ನಾವು ಮೈದಾ ಹಿಟ್ಟು ಬಳಸೋ ಬದಲು ಈ ಥರ ಗೋಧಿ ಹಿಟ್ಟನ್ನು ಬಳಸಿ ಮಾಡೋದ್ರಿಂದ ನಮ್ಗೆ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಇವಾಗ ಬೆಟಗೇರಿ ಚಟ್ನಿ ಜೊತೆ ಪೂರಿ ಯಾವ ಥರ ಬಂದಿದೆ ಅಂತ.
ಬೆಟಗೇರಿಯಲ್ಲಿ ಹೋಟೆಲ್ಗಳಲ್ಲಿ ಯಾವ ಥರ ಬೆಟಗೇರಿ ಚಟ್ನಿ ಹಾಗೂ ಅದ್ರ ಜೊತೆ ಪೂರಿ ಮಾಡ್ತಾರೆ, ನಾನು ಅದೇ ರೀತಿ ಬೆಟಗೇರಿ ಚಟ್ನಿ ಜೊತೆ ಪೂರಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.